ಇನ್ನು ಎಲ್ಲ ಸಮಾಜದಲ್ಲಿ ಸಾಮರಸ್ಯ ಮೂಡಿಸುವ ನಿಟ್ಟಿನಲ್ಲಿ ಜಾತಿವಾರು ಕ್ರಿಕೆಟ್ ಪಂದ್ಯಾವಳಿಯನ್ನ ಮಾರ್ನಿಂಗ್ ಬಾಯ್ಸ್ ಕ್ರಿಕೆಟರ್ಸ್ ತಂಡವು ಆಯೋಜಿಸುವ ಮೂಲಕ ಮಾದರಿಯಾಗಿ ನಿಂತಿದೆ ಎಂದು ತಾಲೂಕ್ ಪಂಚಾಯತ್ನ ಮಾಜಿ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್ ಹೇಳಿದರು. ಅವರು ಮಾರ್ನಿಂಗ್ ಬಾಯ್ಸ್ ಕ್ರಿಕೆಟರ್ಸ್ ಆಶ್ರಯದಲ್ಲಿ ಪಿಎಂ ಹೈಸ್ಕೂಲ್ ಮೈದಾನದಲ್ಲಿ ಹಮ್ಮಿಕೊಂಡ ಅಂಕೋಲಾ ಚಾಲೆಂಜ್ ಕಪ್ ಎರಡ್ ಸಾವಿರದ ಇಪ್ಪತ್ತೆರಡು ಕ್ರಿಕೆಟ್ ಪಂದ್ಯಾವಳಿಯನ್ನ ಉದ್ಘಾಟಿಸಿ ಮಾತನಾಡಿದರು.
ಇವತ್ತು ನೋಡ್ಬೇಕಂದ್ರೆ ಅಷ್ಟು ಕಡೆ ಇವತ್ತು ಯೂತ್ಗಳು ಎಲ್ಲಾ ಕಡೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಕ್ರಿಕೆಟು, ಕಬಡ್ಡಿ, ವಾಲಿಬಾಲ್ ಇವೆಲ್ಲ ಪಂದ್ಯಾವಳಿಗಳು ನಡೀತಾ ಇದೆ. ಇವೆಲ್ಲ ಒಂದು ರೀತಿಯಲ್ಲಿ ಮನಸ್ಸುಗಳು, ನಮ್ಮ ಯುವ ಶಕ್ತಿಗಳು ಒಗ್ಗೂಡುವಿಕೆ ಅಂತ ಹೇಳ್ಬಹುದು. ಇವತ್ತು ಈಗಾಗಲೇ ನಾವು ನೋಡ್ತಾ ಇದ್ವಿ, ಹೇಳಿದ್ರೆ ಇದ್ರಲ್ಲಿ ಯಾವುದೇ ಜತ ಜಾತಿ ಮತ ಪಂಥ ಭೇದ ಇಲ್ಲ, ಎಲ್ಲರೂ ಸಹ ಇಲ್ಲಿ ಭಾಗವಹಿಸಿ ತಾವೆಲ್ಲರೂ ಅನ್ನುವಂತ ಒಂದು ಭಾವನೆಯನ್ನ ಬೆಳೆಸ್ಕೊಂಡಂತ ಈ ಒಂದು ಕ್ರಿಕೆಟ್ ಪಂದ್ಯಾವಳಿ ಅಂತ ನಾವು ಹೇಳ್ಬೋದು.
ಕ್ರೀಡಾ ಮೈದಾನವನ್ನ ಉದ್ಘಾಟಿಸಿದ ಅಂಕೋಲಾ ಫೌಂಡೇಶನ್ನ ಅಧ್ಯಕ್ಷ ಮತೀನ್ ಶೇಖ್ ಮಾತನಾಡಿ, ಕ್ರೀಡೆಯಲ್ಲಿ ಕಲಿತ ಸಹಬಾಳ್ವೆಯ ಪಾಠವನ್ನ ನಿಜ ಜೀವನದಲ್ಲೂ ಅಳವಡಿಸಿಕೊಳ್ಳುವ ಮೂಲಕ ಪ್ರಗತಿಶೀಲರಾಗಬೇಕೆಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಪಿಎಂ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕ ಮಹಾಬಲೇಶ್ವರ್ ನಾಯ್ಕ್ ಮಾತನಾಡಿದರು. ಪತ್ರಕರ್ತರ ಸಂಘದ ಅಧ್ಯಕ್ಷ ರಾಘು ಕಾಕರಮಠ, ತಾಲೂಕ್ ಪಂಚಾಯತ್ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಮಂಜುನಾಥ್ ನಾಯ್ಕ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಜೀವನ್ ನಾಯ್ಕ್, ಸಾಮಾಜಿಕ ಕಾರ್ಯಕರ್ತ ಸುರೇಶ್ ನಾಯ್ಕ್ ಅಸ್ಲಗದ್ದೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಅನಂತ್ ಕಟ್ಟಿಮನೆ, ಸಂಘಟಕರಾದ ಪ್ರಕಾಶ್ ನಾಯ್ಕ್, ಪ್ರಶಾಂತ್ ನಾಯ್ಕ್, ಗೌರೀಶ್ ನಾಯ್ಕ್, ಮಂಜುನಾಥ್ ನಾಯ್ಕ್, ಸುನೀಲ್ ನಾಯ್ಕ್, ದರ್ಶನ್ ನಾಯ್ಕ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. ಅದ್ವೈತ ತತ್ವಗಳನ್ನು ಪ್ರಪಂಚಕ್ಕೆ ಸಾರಿ ಹೇಳಿದ ಶ್ರೀ ಶಂಕರಾಚಾರ್ಯರ ಗುರುಪೀಠವಾದ ಗೌಡ ಪಾದಾಚಾರ್ಯ ಶ್ರೀ ಕೈವಲ್ಯ ಮಠದ ಎಪ್ಪತ್ತೇಳನೇ ಯತಿವರ್ಯರಾದ ಶ್ರೀಮದ್ ಶಿವಾನಂದ ಸರಸ್ವತಿ ಸ್ವಾಮೀಜಿಯವರು ಮಹಾಶಿವರಾತ್ರಿಯಂದು ಆತ್ಮಲಿಂಗಕ್ಕೆ ಪೂಜೆಯನ್ನ ಸಲ್ಲಿಸಿದರು. ಗುರುವಾರ ನಡೆದ ಮಹಾಬಲೇಶ್ವರ ದೇವಾಲಯದ ಮಹಾರಥೋತ್ಸವದಲ್ಲಿ ರಥಾರೋಹಣವನ್ನ ನಡೆಸಿ ದೇವರಿಗೆ ಫಲ ಸಮರ್ಪಣೆ ಹಾಗೂ ರಥಕಾಣಿಕೆಯನ್ನ ಅರ್ಪಿಸಿದ್ರು. ಇದು ಈ ಮಠದ ಒಂದು ಪರಂಪರೆಯ ಇತಿಹಾಸವಿದ್ದು, ಹಲವು ವರ್ಷಗಳಿಂದ ನಿಂತಿದ್ದ ಈ ಪದ್ಧತಿಯನ್ನ ಈಗಿನ ಪೀಠಾಧಿಪತಿಗಳು ಮುಂದುವರಿಸಿಕೊಂಡು ಬಂದಿದ್ದರು. ಗೋವಾದಲ್ಲಿರುವ ಈ ಮೂಲ ಮಠ ಪೋರ್ಚುಗೀಸರು ದಾಳಿ ನಡೆಸಿ ಮಠವನ್ನ ನಾಶಪಡಿಸಿದ್ರೂ ಸಮರ್ಥವಾಗಿ ಎದುರಿಸಿ ಹಿಂದೂ ದೇವಾಲಯಗಳನ್ನ ರಕ್ಷಿಸಿದ ಹಿರಿಮೆ ಶ್ರೀಮಠಕ್ಕಿದ್ದು, ಭವಾನಿಶಂಕರ ಅಂದ್ರೆ ಮಹಾಬಲೇಶ್ವರನು ಕೈವಲ್ಯ ಮಠದ ಆರಾಧ್ಯ ದೈವನಾಗಿದ್ದಾನೆ. ಶತಮಾನಗಳಿಂದ ಶ್ರೀಮಠ ಮತ್ತು ಗೋಕರ್ಣದ ಮಹಾಬಲೇಶ್ವರ ದೇವಾಲಯಕ್ಕೆ ಅನ್ಯೋನ್ಯ ಸಂಬಂಧವಿದ್ದು, ಶಿವರಾತ್ರಿಯಂದು ಶಿವ ಆರಾಧನೆ, ರಥೋತ್ಸವದಂದು ರಥಾರೋಹಣ ನಡೆಸಿ ದೇವರಿಗೆ ರಥಕಾಣಿಕೆಯನ್ನ ಸಲ್ಲಿಸುವ ಪರಂಪರೆ ಹಿಂದಿನಿಂದಲೂ ನಡೆದು ಬಂದಿದ್ದು, ಇತ್ತೀಚಿನ ಕೆಲವು ವರ್ಷಗಳವರೆಗೆ ಈ ಸಂಪ್ರದಾಯವೂ ನಿಂತು ಹೋಗಿತ್ತು. ಆದರೆ ಇಂದಿನ ಶ್ರೀಗಳು ಈ ಬಗ್ಗೆ ಆಸಕ್ತಿ ವಹಿಸಿ ಕಳೆದ ಹನ್ನೊಂದು ವರ್ಷಗಳಿಂದ ಹಿಂದಿನ ಪರಂಪರೆಯನ್ನ ಮುಂದುವರಿಸಿಕೊಂಡು ಬಂದಿರುವ ಬಗ್ಗೆ ಸಮಸ್ತ ಸಾರಸ್ವತ ಬಾಂಧವರಲ್ಲಿ ಸಂತಸ ಮತ್ತು ಸಂಚಲನವನ್ನ ಮೂಡಿಸಿದೆ. ಶ್ರೀಗಳು ಶ್ರೀ ಕ್ಷೇತ್ರಕ್ಕೆ ಭೇಟಿ ನೀಡುವ ವೇಳೆ ಗೋವಾ, ಮುಂಬೈ, ಬೆಳಗಾವಿ, ಮಂಗಳೂರು ಮತ್ತು ಸ್ಥಳೀಯ ಗೌಡ ಸಾರಸ್ವತ ಸಮಾಜದ ನೂರಾರು ಬಾಂಧವರು ಉಪಸ್ಥಿತರಿದ್ದು, ಹರಹರ ಮಹಾದೇವ ಘೋಷವು ರಥೋತ್ಸವಕ್ಕೆ ಮೆರುಗು ತರುವುದು ಸಹ ವಿಶೇಷವಾಗಿದ್ದು, ಸಾರ್ವಭೌಮನ ಸಾನ್ನಿಧ್ಯ ಹಲವು ಪರಂಪರಾಗತ ದೈವಿಕ ಆಚರಣೆಯ ಕೊಂಡಿಯಾಗಿರುವುದು ಭೂಕೈಲಾಸದ ಮಹಿಮೆಯನ್ನ ಸಾಕ್ಷೀಕರಿಸುತ್ತದೆ. ಸಿದ್ದಾಪುರ ತಾಲೂಕಾ ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ ಸಿದ್ದಾಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಮಾರ್ಚ್ ಹನ್ನೆರಡರಂದು ಸ್ಥಳೀಯ ನ್ಯಾಯಾಲಯ ಸಂಕೀರ್ಣದಲ್ಲಿ ರಾಷ್ಟ್ರೀಯ ಲೋಕ್ ಅದಾಲತ್ ಹಮ್ಮಿಕೊಂಡಿದ್ದು, ಕಕ್ಷಿದಾರರು ಅದಾಲತ್ತನ್ನ ಯಶಸ್ವಿಗೊಳಿಸುವಂತೆ ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶ ಸಿದ್ದರಾಮ್ ಎಸ್ ಕರೆ ನೀಡಿದರು. ಶುಕ್ರವಾರ ಬೆಳಿಗ್ಗೆ ನ್ಯಾಯಾಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿ, ರಾಜಿಯಾಗಬಹುದಾದ ಎಲ್ಲ ಸಿವಿಲ್ ಹಾಗೂ ಕ್ರಿಮಿನಲ್ ಪ್ರಕರಣಗಳಲ್ಲದೆ ಚೆಕ್ ಬೌನ್ಸ್ ಪ್ರಕರಣ, ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲು ಲೋಕ್ ಅದಾಲತ್ನಲ್ಲಿ ವೇದಿಕೆ ಕಲ್ಪಿಸಲಾಗಿದೆ. ಕಕ್ಷಿದಾರರು ಅದಾಲತ್ನಲ್ಲಿ ಭಾಗಿಯಾಗಿ ಸದುಪಯೋಗ ಪಡೆಯಬೇಕೆಂದು ತಿಳಿಸಿದರು.
ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಇವರ ನಿರ್ದೇಶನದ ಮೇರೆಗೆ ಮಾರ್ಚ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡರಂದು ಶನಿವಾರದಂದು ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಮತ್ತು ಎಲ್ಲ ಇಲಾಖೆಯ ಒಂದು ಸಹಕಾರದಿಂದ ಮತ್ತು ನಮ್ಮ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ನ ನಿರ್ದೇಶನದ ಮೇರೆಗೆ ಇವತ್ತು ರಾಷ್ಟ್ರೀಯ ಏನು ಮಾರ್ಚ್ ಹನ್ನೆರಡಕ್ಕೆ ರಾಷ್ಟ್ರೀಯ ಲೋಕ ಅದಾಲತ್ ಇದೆ. ಅಲ್ಲಿ ಸಿವಿಲ್ ಪ್ರಕರಣಗಳಲ್ಲಿ ರಾಜಿ ಆಗಬಹುದಾದಂತಹ ಎಲ್ಲ ಪ್ರಕರಣಗಳು ಮತ್ತೆ ಕ್ರಿಮಿನಲ್ ಪ್ರಕರಣಗಳಲ್ಲಿ ರಾಜಿ ಆಗಬಹುದಾದಂತಹ ಎಲ್ಲ ಪ್ರಕರಣಗಳು, ಚೆಕ್ ಬೌನ್ಸ್ ಸಾಮಾನ್ಯ ಪ್ರಕರಣಗಳು ಮತ್ತೆ ವ್ಯಾಜ್ಯ ಪೂರ್ವ ಪ್ರಕರಣಗಳು, ಈ ಎಲ್ಲ ಪ್ರಕರಣಗಳನ್ನ ತಾಲೂಕು ಕಾನೂನು ಸೇವಾ ಸಮಿತಿ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದ ಮೇರೆಗೆ ಸದರಿ ದಿನದಂದು ಅಂದರೆ ಮಾರ್ಚ್ ಹನ್ನೆರಡರಂದು ರಾಷ್ಟ್ರೀಯ ಲೋಕ ಅದಾಲತ್ತಲ್ಲಿ ಇತ್ಯರ್ಥಪಡಿಸಲು ನಿರ್ಣಯಿಸಲಾಗಿದೆ ಮತ್ತು ವೇದಿಕೆಯನ್ನ ಕಲ್ಪಿಸಿಕೊಡಲಾಗಿದೆ. ಸೊ ಈ ರಾಷ್ಟ್ರೀಯ ಲೋಕ ಅದಾಲತ್ನ ಬಹಳ ಇಂಪಾರ್ಟೆನ್ಸು ಮತ್ತೆ ಏನು ಇದರಿಂದ ಉಪಯೋಗ ಅಂತಂದ್ರೆ ಕಕ್ಷಿದಾರರಿಗೆ ಅಥವಾ ಸಾರ್ವಜನಿಕರಿಗೆ ಏನು ಸಮಯ ಉಳಿತಾಯ ಆಗ್ತದೆ. ಇವತ್ತು ಒಂದು ಪ್ರಕರಣವನ್ನ ಸಲ್ಲಿಸಿದ್ರೆ ಸುಮಾರು ವರ್ಷಗಳ ಕಾಲ ಅದರ ವಿಚಾರಣೆಯಾಗಿ, ವಾದ ಮಾಡಿ, ಮಂಡನೆಯಾಗಿ, ಡಾಕ್ಯುಮೆಂಟ್ ಎಲ್ಲ ಪ್ರೊಡ್ಯೂಸ್ ಎಲ್ಲ ಮಾಡಿ ಸಾಕಷ್ಟು ಸಮಯ ಅವಕಾಶಗಳನ್ನ ಒಂದು ಪ್ರಕರಣ ಇತ್ಯರ್ಥ ಆಗ್ಬೇಕಾದ್ರೆ ತಗೊಳ್ತದೆ. ಸೊ ಈ ರೀತಿ ರಾಜಿ ಸಂಧಾನ ಆಗುವುದರ ಮೂಲಕ ಅದು ವಿಭಾಗಾಂಶ ದಾವೆ ಆಗಿರ್ಬೋದು, ಇಂಜೆಕ್ಷನ್ ದಾವೆ ಆಗಿರ್ಬೋದು ಅಥವಾ ಚೆಕ್ ಬೌನ್ಸ್ ಪ್ರಕರಣಗಳಾಗಿರ್ಬೋದು, ರಾಜಿ ಸಂಧಾನದ ಮೂಲಕ ಆಗೋದ್ರಿಂದ ಕಕ್ಷಿದಾರರಿಗೆ ಅಥವಾ ಸಾರ್ವಜನಿಕರಿಗೆ ಸಮಯ ಉಳಿತಾಯ ಆಗುತ್ತೆ ಮತ್ತು ಹಣ ಸಹ ಉಳಿತಾಯ ಆಗುತ್ತೆ. ಸೊ ಇದರಿಂದ ಸಾರ್ವಜನಿಕರು, ಕಕ್ಷಿದಾರರು ನೆಮ್ಮದಿಯಿಂದ ಬದುಕಲಿಕ್ಕೆ ಅವಕಾಶ ಆಗುತ್ತೆ.
ವಿಶ್ವ ಕಿವುಡುತನ ನಿವಾರಣಾ ಕಾರ್ಯಕ್ರಮವು ಗೋಕರ್ಣದ ಬೇಲೆಹಿತ್ತಲ ಪ್ರಾಥಮಿಕ ಶಾಲೆಯಲ್ಲಿ ಶುಕ್ರವಾರ ನಡೆಯಿತು.
ಗೋಕರ್ಣದ ಲಯನ್ಸ್ ಕ್ಲಬ್ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಪ್ರಾಥಮಿಕ ಶಾಲೆ ದಂಡೇಬಾಗ ಸಂಯುಕ್ತ ಆಶ್ರಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಲಯನ್ಸ್ ಕ್ಲಬ್ ಮಾಜಿ ಜಿಲ್ಲಾ ಗವರ್ನರ್ ಗಣಪತಿ ನಾಯಕ್ ಮಾತನಾಡಿ, ಹುಟ್ಟಿದ ಮಕ್ಕಳಲ್ಲಿ ಆರಂಭದಲ್ಲಿ ಕಿವಿಯಲ್ಲಿನ ಸಮಸ್ಯೆ ಮನೆಯಲ್ಲಿ ಪಾಲಕರು ಗುರುತಿಸುವ ತರಬೇತಿ ಸಿಗುವಂತಾಗಬೇಕು. ಮೊದಲೇ ಕಿವಿಯ ದೌರ್ಬಲ್ಯ ಕಂಡುಕೊಂಡಲ್ಲಿ ಮೂಕತನವನ್ನ ಸಹ ನಿವಾರಿಸಲು ಸಾಧ್ಯ. ಕಿವಿಯಲ್ಲಿ ಇರುವ ಗಿಗ್ಗಿ ತೆಗೆಯಲು ಸ್ವಯಂ ಪ್ರಯತ್ನ ಮಾಡಿ ತಮಟೆ ಡ್ಯಾಮೇಜ್ ಆಗುವ ಮೂಲಕ ಶಾಶ್ವತ ತೊಂದರೆ ಅನುಭವಿಸುವುದಕ್ಕಿಂತ ಆಸ್ಪತ್ರೆಯವರ ನೆರವು ಪಡೆದರೆ ಉತ್ತಮ. ಶಾಲೆಗಳಲ್ಲಿ ಪಾಠ ಪ್ರವಚನ ಕೇಳುವಲ್ಲಿ ವಿದ್ಯಾರ್ಥಿಗಳು ತೊಂದರೆ ಪಟ್ಟಲ್ಲಿ ತಜ್ಞರಲ್ಲಿ ಕಳಿಸಲು ಶಿಕ್ಷಕರ ಪಾತ್ರ ಮಹತ್ವದ್ದು ಎಂದರು. ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರು ಹಾಗೂ ಲಯನ್ಸ್ ಅಧ್ಯಕ್ಷರಾದ ಡಾಕ್ಟರ್ ಜಗದೀಶ್ ನಾಯ್ಕ್ ಮಾತನಾಡಿ, ಗರ್ಭಿಣಿ ಇದ್ದಾಗಲೇ ಹಲವಷ್ಟು ಪರೀಕ್ಷೆಗಳು ನಡೆಯುತ್ತವೆ. ನ್ಯೂನತೆ ಇರುವ ಹಾಗೆ ಕಂಡುಬಂದವರನ್ನ ವಿಶೇಷ ತಪಾಸಣೆಗೆ ಒಳಪಡಿಸಿ ನಂತರವೂ ನವಜಾತ ಶಿಶು ಮಕ್ಕಳಿಗೂ ಸಹ ಶಾಲಾ ಆರೋಗ್ಯ ತಂಡದ ವೈದ್ಯರು ಗುರುತಿಸುವ ಕಾಯಿಲೆಗಳಲ್ಲಿ ಕಿವುಡುತನ ಕೂಡ ಒಂದಾಗಿದ್ದು, ಸಮಸ್ಯೆ ಅರಿತು ಕಿವಿ ಕೇಳುವ ಹಾಗೆ ಮಷಿನ್ ಕೊಡುವ ವ್ಯವಸ್ಥೆ ಇರುತ್ತದೆ ಎಂದ ಅವರು, ಆದರೆ ಸಮಸ್ಯೆಗಳನ್ನ ಮುಚ್ಚಿಡಬಾರದು. ಸಕಾಲದಲ್ಲಿ ಆಶಾ ಅಂಗನವಾಡಿಯವರಲ್ಲಿ ಮಾಹಿತಿ ಕೊಟ್ಟು ಚಿಕಿತ್ಸೆಗೆ ಸಹಕರಿಸಬೇಕು ಎಂದರು. ಕಿವಿ ಮೇಲೆ ಹೊಡೆಯೋದು, ಕಿವಿಯಲ್ಲಿ ತುರುಕಿಗೆ ಕಡ್ಡಿ ಕೋಳಿ ಕರಿ ಹಾಕೋದು, ಗಾವಟಿ ಸೊಪ್ಪಿನ ರಸ ಹಾಕೋದು, ಹಲ್ಲು ನೋವೆಂದು ಕಿವಿಗೆ ಬಿಸಿ ಎಣ್ಣೆ ತಂಪು ಮಾಡಿ ಹಾಕುವುದೆಲ್ಲವೂ ಕಿವಿಗೆ ಹೆಚ್ಚಿನ ಅಪಾಯಕಾರಿಯಾದುದು. ವೈಜ್ಞಾನಿಕವಾಗಿ ಸರಿಯೆನಿಸುವ ಪದ್ಧತಿಯಂತೆ ಕ್ರಮ ಅನುಸರಿಸಿ ಕಿವುಡುತನ ದೂರ ಮಾಡಬಹುದು. ಸಮಾಜದಲ್ಲಿ ಎಲ್ಲರ ಸಹಕಾರ ಅಗತ್ಯ ಎಂದರು. ಶಾಲಾ ಮುಖ್ಯ ಶಿಕ್ಷಕರಾದ ಆರ್ಜಿ ನಾಯಕ್ ಮಾತನಾಡಿ, ಹಿರಿಯರಿಗೆ ಕಿವುಡುತನ ಸಮಸ್ಯೆ ಬಗ್ಗೆ ಕೂಡ ಸರ್ಕಾರದ ವತಿಯಿಂದ ಇರುವ ಸೌಲಭ್ಯಗಳ ಬಗ್ಗೆ ತಿಳಿದುಕೊಳ್ಳಬೇಕು. ದಿನನಿತ್ಯದ ಚಟುವಟಿಕೆಗಳಲ್ಲಿ ವೃದ್ಧಾಪ್ಯ ಇರುವವರಿಗೆ ಮಾರ್ಗದರ್ಶನ ಇಂತಹ ಕ್ಯಾಂಪ್ ಮೂಲಕ ಸಿಗಲಿ ಎಂದು ಆಶಿಸಿದ್ರು. ಈ ವೇಳೆ ಶಿಕ್ಷಕಿ ಪಾರ್ವತಿ ಗೌಡ, ಸಮುದಾಯ ಆರೋಗ್ಯ ಅಧಿಕಾರಿ ವಿದ್ಯಾನಾಯ್ಕ್, ಆರೋಗ್ಯ ನಿರೀಕ್ಷಕ ಮಹಾಂತೇಶ್ ಹೂಗಾರ್, ಆರೋಗ್ಯ ಸಹಾಯಕಿ ಶ್ಯಾಮಲಾ ನಾಯ್ಕ್, ಗ್ರಾಮ ಪಂಚಾಯತ್ ಸದಸ್ಯರಾದ ಲಕ್ಷ್ಮೀಶ್ ಗೌಡ, ಉಮೇಶ್ ಅಂಬಿಗ, ರಾಘವೇಂದ್ರ ಭಂಡಾರಿ, ಆಶಾ ಕಾರ್ಯಕರ್ತೆಯರಾದ ಚಿತ್ರಗೌಡ, ಚೆನ್ನಮ್ಮ ಗೌಡ, ಊರ ನಾಗರಿಕರು, ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಕಿವುಡುತನ ಕಾಳಜಿ ಬಗ್ಗೆ ತಿಳುವಳಿಕೆ ಕರಪತ್ರ ಹಂಚಲಾಯಿತು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.